ಕಲಬುರ್ಗಿ ಜಿಲ್ಲಾ ಪೊಲೀಸವರಿಷ್ಠಅಧಿಕಾರಿಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅಡ್ಡೂರುಶ್ರೀನಿವಾಸಲು, ಕಲಬುರ್ಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನವೆಂಬರ್ ಹದಿನೇಳು ಹದಿನೆಂಟರ ಮಧ್ಯರಾತ್ರಿಯಲ್ಲಿ ಎಪ್ಪತ್ತೈದು ವರ್ಷದ ವೃದ್ಧೆ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣ ಬೆನ್ನತ್ತಿದ ಪೊಲೀಸರು ಇಪ್ಪತ್ತೊಂಬತ್ತರಂದು ಚಿಂಚೋಳಿ ತಾಲೂಕಿನ ಐನೊಳ್ಳಿ ಗ್ರಾಮದ ತಯಾ ಫಹೀರ್ ಎಂಬ ನಲವತ್ತು ವರ್ಷದ ವ್ಯಕ್ತಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ ಎಂದು ಮಾಹಿತಿ ನೀಡಿದರು. Mallikarjun Sangolgi, N K S T V four news, Kalaburagi.
ಕಲಬುರ್ಗಿ ಜಿಲ್ಲೆಯ ಚಿಂಚೋಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸೆವೆಂಟೀನ್ತ್ ನವಂಬರ್ ಮತ್ತು ಏಯ್ಟೀನ್ತ್ ನವಂಬರ್ ಮಧ್ಯೆ ರಾತ್ರಿ ಅವಧಿಯಲ್ಲಿ ಒಬ್ಬರು around seventy five to eighty years old lady ಮೇಲೆ ಅತ್ಯಾಚಾರ ಆಗಿ ಒಂದು ರೇಪ್ ಮತ್ತು ಅಟ್ರಾಸಿಟಿ ಪ್ರಕರಣ ಚಿಂಚೋಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ. ಇದರಲ್ಲಿ ಆರೋಪಿ ತಯ್ಯಬ್ ಫಕೀರ್ ಅಂತ ಫಾರ್ಟಿ ಇಯರ್ಸ್, ಅವರು ಐನೋಲಿ ಗ್ರಾಮಕ್ಕೆ ಸೇರಿದವರು. ಅವರನ್ನು ಟ್ವೆಂಟಿ ನೈನ್ತ್ ನಿನ್ನೆ ನಾವು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಡಲಾಗಿದೆ. ಬಟ್ ಈ ಆರೋಪಿ ಬಗ್ಗೆ ನೋಡಿದರೆ ಏನಂದರೆ, ಇವರು ತಯ್ಯಬ್ ಫಕೀರ್ ಅನ್ನೋರು ಈಗ ನಲವತ್ತು forty forty one years age ಇದೆ. ಅವ್ರಿಗೆ ಸಿಕ್ಸ್ಟೀನ್ ಇಯರ್ಸ್ ಹಿಂದೆನೇ ಮದುವೆ ಆಗಿ ಅವರು ಏಯ್ಟ್ ಇಯರ್ಸ್ ಹಿಂದೆ ಮನೆ ಬಿಟ್ಟು ಆಚೆ ಬಂದಿದ್ದಾರೆ. ಅವರು ಅವ್ರು ಊರೂರ ಓಡಾಡ್ತಾ ಇರ್ತಾರೆ. ಎಲ್ಲಾದರೂ ಯಾರಾದರೂ ಕೆಲಸ ಕೊಟ್ಟರೆ ಕೆಲಸ ಮಾಡೋದು, ಅವರಿಂದ ಏನಾದರೂ ಸ್ವಲ್ಪ ದುಡ್ಡು ಬಂದರೆ ಆ ದುಡ್ಡು ತಗೊಂಡು ಕುಡಿಯೋದು, ಮತ್ತು ಒಂದು ಊರಲ್ಲಿ ಒಂದು ಕೆಲವು ದಿನಗಳಿರೋದು, ಮತ್ತು ಬೇರೆ ಊರಿಗೆ ಶಿಫ್ಟ್ ಮಾಡೋದು, ಈ ಥರ ಊರು ಶಿಫ್ಟ್ ಮಾಡ್ತಾರೆ. ಅಂದರೆ ಒಂದೇ ಊರಲ್ಲ, ಈಗ ಚಿಂಚೋಳಿಯಲ್ಲಿ ಕೆಲವು ಗ್ರಾಮಗಳು ಓಡಾಡೋದು, ಅದರಿಂದ ಬೀದರ್ಗೆ ಹೋಗೋದು, ಜಹೀರಾಬಾದ್ಗೆ ಹೋಗೋದು, ಸಂಗಾರೆಡ್ಡಿಗೆ ಹೋಗೋದು, ಹೈದ್ರಾಬಾದ್, ಈ ಥರ ಸಾಕಷ್ಟು. ಇಲ್ಲಿ ಈ ವಾರ ಇಲ್ಲಿದ್ದರೆ ಇನ್ನೊಂದು ನೆಕ್ಸ್ಟ್ ವೀಕ್ ಹೈದ್ರಾಬಾದಲ್ಲಿ ಇರ್ತಾರೋ, ಇನ್ನೊಂದು ವೀಕ್ ಎಲ್ಲಿರ್ತಾರೋ ಅವ್ರಿಗೆ ಗೊತ್ತಿರೋದಿಲ್ಲ. ಈ ಥರ ಯಾವಾಗಲೂ ಒಂದು ಸತಿ ಬಂದಾಗ ಅವರು ರಿಲೇಟಿವ್ಸ್ ಯಾವ್ದಾದ್ರು ರಿಲೇಟಿವ್ಸ್ ಮನೆ ಬರುವುದು, ಇಮಿಡಿಯೇಟಾಗಿ ಏನಾದರೂ ಊಟ ಗೀಟ ಅವರೇನಾದರೂ ಪತ್ತೆ ಅದೇ ಇವರು ಸಂಬಂಧಿಕರಿದ್ದಾರೆ ಸ್ವಲ್ಪ ಊಟ ಕೊಟ್ಟರೆ ಊಟ ಮಾಡೋದು, ಆಮೇಲೆ ಮತ್ತೆ ಇಮಿಡಿಯೇಟಾಗಿ ಹೊರಟೋದು, ಇಂಥವೆಲ್ಲ ಅವ್ರದ್ದು ಹ್ಯಾಬಿಟ್ಸ್ ಇದೆ. ಇವರು ಮೇಯ್ನ್ಲಿ ಈ ಗ್ಯಾರೇಜಸ್ಸಲ್ಲಿ ಕೆಲಸ ಮಾಡೋದು, ಸೆಂಟ್ರಿಂಗ್ ಕೆಲಸ ಮಾಡೋದು, ವಾಷಿಂಗ್ ಕೆಲಸ ಮಾಡೋದು, ಯಾವ್ದಾದ್ರು ಹೊಲದಲ್ಲಿ ಕೆಲಸ ಮಾಡೋದು, ಈ ಥರ ಮಾಡ್ತಿರ್ತಾರೆ. ಮತ್ತು ಭಿಕ್ಷೆನೂ ಬೇಡ್ತಾರೆ. ದರ್ಗಾ ಟೆಂಪಲ್ಸ್ ಇಂಥ ಕಡೆ ಎಲ್ಲಾದರೂ ಊಟ ಗೀಟ ಹಾಕಿದ್ರೆ ಅಲ್ಲಿ ಊಟ ಮಾಡೋದು, ಯಾರಾದರೂ ಮನೆ ಮನೆ ಹೋಗ್ಬಿಟ್ಟು ಯಾರಾದರೂ ಊಟ ಕೊಟ್ಟರೆ ಊಟ ಮಾಡೋದು, ಮಲಗುವುದಂತೂ ಟೆಂಪಲ್ಸು, ಎಲ್ಲಾದರೂ ರೋಡ್ ಸೈಡು ಅಥವಾ ಇನ್ನೇನಾದರೂ ಪ್ಲೇಸಸ್ಸಲ್ಲಿ ರೋ ಬಸ್ ಸ್ಟ್ಯಾಂಡು ಇಂಥವೆಲ್ಲ ಅವರು ನೈಟ್ ಟೈಮ್ ಹಾಲ್ಟ್ ಮಾಡ್ತಿರ್ತಾರೆ. ಅವ್ರ ಕಡೆ ಮೊಬೈಲ್ ಫೋನ್ ಅನ್ನೋದು ಇರುವುದಿಲ್ಲ. ಯಾವುದೇ ಥರ ಅವರು ನಿಖರವಾಗಿ ಇಂಥ ಜಾಗದಲ್ಲಿ ಇರ್ತಾರೋ ಅನ್ನೋದು ಮನೆ ಇಲ್ಲ ಅವ್ರಿಗೂ, ಮೊಬೈಲ್ ಫೋನ್ ಇಲ್ಲ, ಯಾವುದು ಟೆಕ್ನಿಕಲಿ ಐಡೆಂಟಿಟಿನೇ ಇಲ್ಲ, ಆ ಥರ ಇರುವಂತಹ ವ್ಯಕ್ತಿ. ಸೊ ನಮಗೆ ಮೊದಲನೇದಾಗಿ ಏನು ರೇಪ್ ಕೇಸ್ ಪ್ರಕರಣ ದಾಖಲಾಗಿದ ತಕ್ಷಣ ನಮ್ಗೆ ಯಾರು ಮಾಡಿದ್ರು ಅಂತ ಗೊತ್ತಾಗುತ್ತೆ. ಬಟ್ ಅವರು ಅವ್ರು ಎಲ್ಲಿದ್ದಾರೆ ಅನ್ನೋದು ಭಾಳಷ್ಟು ಡೀಟೇಲ್ಸು ಸಿಗಲಿಲ್ಲ. ಯಾಕಂದ್ರೆ ಅವರು ಐನೋಲಿದ ಗ್ರಾಮದವರು ಆದ್ರೂ ಅವ್ರು ಐನೋಲಿಗೆ ಬರೋದಿಲ್ಲ, ಅವರೆಲ್ಲೆಲ್ಲ ಓಡಾಡ್ತಿರ್ತಾರೆ. ಫಸ್ಟ್ ದಿನ ನಮಗೆ ಫಸ್ಟ್ ಡೇ ಒನ್ನಿಂದ ನಾವು ಅವ್ರನ್ನ ಹುಡುಕ್ಲಿಕ್ಕೆ ಸ ಟ್ರೈ ಮಾಡ್ತೀವಿ. ಸೊ ಅವ್ರ ಪತ್ತೆಗೋಸ್ಕರ ಇಮಿಡಿಯೇಟ್, ಯಾಕಂದ್ರೆ ಇದು ಭಾಳಷ್ಟು ಸೆನ್ಸಿಟಿವ್ ಇರುವಂಥ ಕೇಸ್, ವುಮೆನ್ ರಿಲೇಟೆಡ್ ಕೇಸಸ್ ಆಗಿರೋದ್ರಿಂದ ನಾವು ಫೋರ್ ಟೀಮ್ಸ್ ಮಾಡಿದ್ವಿ. ಅದರಲ್ಲಿ ಒಂದು ಕೊಂಚಾವರಂ ಪಿ ಎಸ್ ಐ ಅವರ ಅಂಡರಲ್ಲಿ ಒಂದು ಟೀಮ್ ಮಾಡಿದ್ದೀವಿ, ಚಿಂಚೋಳಿ ಪಿ ಎಸ್ ಐ ಅವರ ಅಡಿಯಲ್ಲಿ ಒಂದು ಟೀಮ್ ಮಾಡಿದ್ವಿ, ಮತ್ತು ಮಿರಿಯಾನ ಪಿ ಎಸ್ ಐ ಅಂಡರಲ್ಲಿ ಒಂದು ಟೀಮು, ಮಲ್ಕೇಡ್ ಪಿ ಎಸ್ ಐ ಅಲ್ಲಿ ಒಂದು team, four total four teams. ಅದರ ಜೊತೆ ಸಿ ಪಿ ಐ ಸಪರೇಟಾಗಿ ಅವ್ರದ್ದೊಂದು ಟೀಮು, ಟೋಟಲ್ ಫೈವ್ ಟೀಮ್ಸ್ ಮಾಡಿದ್ವಿ. ಅವ್ರ ಸೂಪರ್ವಿಷನು D Y S P Chincholi Sangamnath Hiremath ಅವರು ಕೈಗೊಂಡಿದ್ದರು. ಪ್ರತಿದಿನ ಅವರು ಈ ಫೈವ್ ಟೀಮ್ಸ್ ಎಲ್ಲೆಲ್ಲಿ ಹೋಗ್ತಾ ಇದೆ ಅನ್ನೋದು ಅವರು ಮಾನಿಟರ್ ಮಾಡ್ತಾ ಇದ್ದರು. ಸೊ ಈ ಫೈವ್ ಟೀಮ್ಸ್ ಸಾಕಷ್ಟು ಕಡೆ, ಒಂದು ಚಿಂಚೋಳಿ ಒಂದು ಟೀಮು, ಬೀದರ್ ಒಂದು ಟೀಮು, ಜಹೀರಾಬಾದ್ ಒಂದು ಟೀಮು, ಸಂಗಾರೆಡ್ಡಿ ಒಂದು ಟೀಮು, ಹೈದರಾಬಾದ್ ಒಂದು ಟೀಮು, ಈ ಥರ ಬೇರೆ ಬೇರೆ ಕಡೆ ಎಲ್ಲ ಕಳಿಸಿಕೊಟ್ಟಿದ್ವಿ. ಬಟ್ ಲೀಡ್ಸ್ ಅನ್ನೋದು ನಮ್ಗೆ ಯಾವ ಥರ ಸಿಗ್ತಾ ಇದೆ ಅಂದ್ರೆ, ಸೆಕೆಂಡ್ ಡೇ ಒಬ್ಬರು ಫೋನ್ ಮಾಡಿ ಹೇಳ್ತಾರು, ಇವರು ಇಪ್ಪೇಪಲ್ಲಿಯಲ್ಲಿ ಮಧ್ಯಾಹ್ನ ಎರಡೂವರೆಗೆ ಇಪ್ಪೇಪಲ್ಲಿ ಕಂಡಿದ್ರು ಅಂತ ನಮ್ಗೆ ಮಾಹಿತಿ ಸಂಜೆ ಬರುತ್ತೆ ಐದೂವರೆಗೆ. ತಕ್ಷಣ ಅಲ್ಲಿಗೆ ಹೋಗ್ಬಿಟ್ಟು ನೋಡಿದ್ರೆ ಅಲ್ಲಿಂದ ಅವ್ರು ಬೇರೆ ಜಾಗಕ್ಕೆ ಹೋಗಿರ್ತಾರೆ. ಸೆಕೆಂಡ್ ಡೇ ಮಾಹಿತಿ ಬರುತ್ತೆ, ಜಹೀರಾಬಾದಲ್ಲಿ ಕುಡಿದು ಯಾವುದೋ ಆಟೋ ಹತ್ತು ಒಂದು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಡಾಬಾ ಕಡೆ ಇಳ್ದಿದ್ರು, ಇವ ಅವರು ಕಂಪ್ಲೀಟ್ ಆಗಿ ಡ್ರಂಗ್ ವಿಚಿತ್ರ ರೀತಿಯಲ್ಲಿ ಇದ್ರು ಅಂತ ಆಟೋ ಡ್ರೈವರ್ ಹೇಳ್ತಾರೆ. ಅದನ್ನು ನಮಗೆ ಒಂದು ಹಾಫ್ ಡೇ ಬಿಟ್ಟು ನಮ್ಗೆ ಮಾಹಿತಿ ಬರುತ್ತೆ. ಕೆಲವರು ಆಮೇಲೆ ನೆಕ್ಸ್ಟ್ ಲೀಡ್ ಬರುತ್ತೆ, ಬೀದರಲ್ಲಿ ಮಣ್ಣಲ್ಲಿ ಎಲ್ಲೋ ಒಂದ್ ಕಡೆ ಬಂದಿದ್ದಾರು ಅನ್ನೋದು ಮಾಹಿತಿ ಬರುತ್ತೆ. ಅಂದ್ರೆ ಮಾಹಿತಿ ಸಿಗ್ತಾ ಇದೆ, ಬಟ್ ಅವ್ರು ಎಲ್ಲಿದ್ದಾರೋ ಅನ್ನೋದು ನಮಗೆ ಗೊತ್ತಾಗ್ತಾ ಇರ್ಲಿಲ್ಲ. ಆಮೇಲೆ ನಾವು ಅವ್ರ ಪೋಸ್ಟರ್ ಒಂದು ಮಾಡಿಸಿ ಹತ್ತು ಸಾವಿರ ರಿವಾರ್ಡನ್ನು ನಾವು ಘೋಷಣೆ ಮಾಡಿದ್ವಿ. ಅದು ಕಂಪ್ಲೀಟ್ ಕಲಬುರ್ಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಬೀದರ್ ಜಿಲ್ಲೆ, ಸಂಗಾರೆಡ್ಡಿ ಜಿಲ್ಲೆ, ಮೆದಕ್ ಜಿಲ್ಲೆ, ಹೈದರಾಬಾದ್ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಿದ್ವಿ. ಆಮೇಲೆ ನಾವು ಖುದ್ದಾಗಿ ಸಂಗಾರೆಡ್ಡಿ ಎಸ್ ಪಿ ಅವ್ರ ಜೊತೆ, ಮೆದಕ್ ಎಸ್ ಪಿ ಅವ್ರ ಜೊತೆ, ಬೀದರ್ ಎಸ್ ಪಿ ಅವ್ರ ಜೊತೆ, ಯಾದಗಿರಿ ಎಸ್ ಪಿ ಅವ್ರ ಜೊತೆ, ಎಲ್ಲರ ಎಸ್ ಪಿಸ್ ಜೊತೆನೂ ಮಾತಾಡಿ ಪೋಸ್ಟರ್ಸ್ ಎಲ್ಲ ಸರ್ಕ್ಯುಲೇಟ್ ಮಾಡಿ, ಅವರವರ ಜಿಲ್ಲೆಯಲ್ಲಿ ಸರ್ಕ್ಯುಲೇಟ್ ಮಾಡಿ ಎಲ್ಲ ಹಳ್ಳಿ ಹಳ್ಳಿಗೂ ನಾವು ಸ ಸರ್ಕ್ಯುಲೇಟ್ ಮಾಡಿದ್ವಿ. ಆಮೇಲೆ ರಿವಾರ್ಡ್ ಯಾರು ಮಾಹಿತಿ ಕೊಡ್ತಾರೋ ಟೆನ್ ತೌಸಂಡ್ ರಿವಾರ್ಡು ಕೊಟ್ಟಿದ್ದೀವಿ. ಆಮೇಲೆ ಕೆಲವು ಟೈಮಲ್ಲಿ ನಮಗೆ ತೆಲಂಗಾಣದಲ್ಲಿ ನೀಲ್ಗೈ ಇಡಲೈ ಒಂದು ಗ್ರಾಮದಲ್ಲಿ ಬಂದಿದ್ದಾರೆ ಅನ್ನೋದೊಂದು ಮಾಹಿತಿ ಬರುತ್ತೆ, ಅಲ್ಲೂ ಸಿಕ್ಕಿರುವುದಿಲ್ಲ. ಬಟ್ ಒಟ್ಟಾರೆ ನಾವು ಹತ್ತು ದಿನಗಳು ಸರ್ಚ್ ಮಾಡ್ತಾ ಇದ್ದಾಗ ಈ ಪೋಸ್ಟರು ಈ ಥರ ಅವ್ರ ಮೇಲೆ ಕೇಸ್ ಆಗಿ ಸಾಕಷ್ಟು ಇದು ಆದ್ಮೇಲೆ ಹೈದರಾಬಾದಲ್ಲಿ ಇವ್ರ ಪರಿಚಯಸ್ಥರು ಒಬ್ಬರಿಗೆ ಅವ್ರ ಅವರ ಗಮನಕ್ಕೆ ಬಂದು ಈ ತರ ಪೊಲೀಸರು ಹುಡುಕಾಗ್ತಾ ಇದ್ದಾರೆ ಅಂತ ಅವ್ರ ಮಾಹಿತಿ ಬಂದ ಮೇಲೆ ತಕ್ಷಣ ಅವ್ರ ಮಾಹಿತಿ ನೀಡ್ತಾರೆ. ಹೈದರಾಬಾದಲ್ಲಿ ಹ್ಮ್ ಚಂದ ಇದೆಲ್ಲ ಹಾಂ ಹೈದರಾಬಾದಲ್ಲಿ ಚಂದಾನಗರ್ ವ್ಯಾಪ್ತಿಯಲ್ಲಿ ಅವರು ಇದ್ದಾರೆ ಅಂತ ಮಾಹಿತಿ ಬಂದಿದ ಮೇಲೆ ನಮ್ಮವರು ಇಮಿಡಿಯೇಟಾಗಿ ರಾತ್ರಿ ರಾತ್ರಿ ಹುಟಾಹುಟನ ಹೋಗ್ಬಿಟ್ಟು ಮಿಡ್ ನೈಟ್ ಅವ್ರನ್ನ ಸೆಕ್ಯೂರ್ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ಅವ್ರನ್ನೇ ಚಿಂಚೋಳಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ಅವರನ್ನು ವಿಚಾರಣೆ ಮಾಡಿ ಅವ್ರನ್ನೇ ದಸ್ತಗಿರಿ ಮಾಡಲಾಗಿದೆ. ಬಟ್ ಇವರ ಮೇಲೆ ಈ ಹಿಂದೆನೂ ಮಿಯಾಪುರ್ ಹೈದರಾಬಾದ್ ಅಲ್ಲಿ ಮಿಯಾಪುರ್ ಪೊಲೀಸ್ ಠಾಣೆಯಲ್ಲಿ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಒಬ್ಬ ಮೈನರ್ ಗರ್ಲ್ ಕುಚು ಅಂದರೆ ಕೈಯೆಲ್ಲ ಮೈಯೆಲ್ಲ ಮುಟ್ಟಿದ್ರು ಅನ್ನೋ ಇದರಲ್ಲಿ ಒಂದು ಮಿಯಾಪುರ್ ಪ್ರ ಪೊಲೀಸ್ ಠಾಣೆ ಪ್ರಕರಣ ದಾಖಲಾಗಿ ಅದರಲ್ಲೂ ಜೈಲಲ್ಲಿದ್ದು ಆಚೆ ಬಂದಿದ್ದಾರೆ. ಆವಾಗಿಂದ ಇವರು ಕೋರ್ಟಿಗೆ ಅಟೆಂಡ್ ಆಗ್ಲಾರ್ದೆ ಹಿಂಗೆ ಅವ್ರ ಮೇಲೆ ನಾನ್ ಬೈಲಬಲ್ ವಾರೆಂಟು ಇದೆ. ಬಟ್ ಒಟ್ಟಾರೆ ಅವರು ಎಲ್ಲಿ ಇರ್ತಾರೋ, ಎಲ್ಲಿ ಊಟ ಮಾಡ್ತಾರೋ, ಎಲ್ಲಿ ನಿದ್ದೆ ಮಾಡ್ತಾರೋ, ಎಲ್ಲಿರ್ತಾರೋ ಅನ್ನೋದು ಒಂದು ಯಾವುದೇ ರೀತಿಯಿಂದ ನಮಗೆ ಕ್ಲೂ ಸಿಗ್ತಾ ಇರಲಿಲ್ಲ. ಬಟ್ ಅವ್ರ ಮೊಬೈಲ್ ಫೋನು ಬಳಸಲ್ಲ, ಯಾರ ಜೊತೆ ಸಂಪರ್ಕದಲ್ಲಿ ಇರುವುದಿಲ್ಲ. ಒಂದು ರೀತಿ ಅವ್ರಿಗೆ ಅವ್ರ ಮೇಲೆ ಕೇ ಆಗಿಲ್ವಾ ಅನ್ನೋದು ನಿಖರವಾಗಿ ಅವ್ರ ಮೈಂಡಲ್ಲಿ ಇರುವುದಿಲ್ಲ. ಒಂದು ರೀತಿ ಅಬ್ಸ್ಕಾಂಡಿಂಗ್ಕಿಂತ ಅವರು ಅವರೇ ಓನ್ ಮೈಂಡ್ ಸೆಟ್ಟಲ್ಲಿ ಓಡಾಡ್ತಾ ಇರೋದು ಕಂಡು ಬಂದಿದೆ. ಸೊ ಇದರಿಂದ ಈ ಏನು ಈ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿಗೆಯನ್ನು ಪತ್ತೆ ಮಾಡಲಿಕ್ಕೆ ಸಾಕಷ್ಟು ಎಫರ್ಟ್ಸ್ ಮಾಡಿರೋದಕ್ಕೆ ನಾನು ಎಂಟೈರ್ ಚಿಂಚೋಳಿ ಉಪವಿಭಾಗ ಡಿ ಎಸ್ ಪಿ ಅವರಿಗೆ ಮತ್ತು ಸಿ ಪಿ ಐ ಚಿಂಚೋಳಿ ಅವರಿಗೆ, P S I Miriyan, P S I Konchavaram, P S I Malkhed, P S I Chincholi ಮತ್ತು ಅದರ ಜೊತೆ ಅವರ ಜೊತೆ ಸ್ಟಾಫ್ ಭಾಗವಹಿಸಿರುವಂಥ ಸ್ಟಾಫ್ ರಮೇಶ್, ಮಹಾಂತೇಶ್ ನಾಯಕ್, ಬಾಗಣ್ಣ, ಶಫಿಯುದ್ದೀನ್, ಬೀರಪ್ಪ, ಮಂಜುನಾಥ್, ಅಪ್ಪಾಸಾಬ್, ರಮೇಶ್, ಯಮನೂರಪ್ಪ, ಮಹಾಂತೇಶ್, ಮೇಘನಾಥ್ ರೆಡ್ಡಿ, ನಾಗರಾಜ್, ವಿಶ್ವನಾಥ್, ನಾಗರಾಜ್, ಹೊನ್ನಪ್ಪ, ಮೋಹನ್ ರೆಡ್ಡಿ, ಭೀಮಣ್ಣ, ಮರಲಿಂಗಪ್ಪ, ರೇವಣ್ ಸಿದ್ದಪ್ಪ, ಮಹಾಂತೇಶ್ ಸಿದ್ದಪ್ಪ ಇವರೆಲ್ಲರೂ ಹತ್ತು ದಿನಗಳು ಸತತವಾಗಿ ಈ ಆರೋಪಿನ ಪತ್ತೆ ಹಚ್ಚುವಲ್ಲಿ ಅವರೆಲ್ಲ ಎಫರ್ಟ್ಸ್ ಹಾಕಿ ಯಶಸ್ವಿ ಆಗಿದ್ರು. ಅವರೆಲ್ಲರಿಗೂ ನಾವು ಪೊಲೀಸ್ ಪರವಾಗಿ ನಾನು ಅಭಿನಂದನೆಗಳು ಈ ಸಭೆಯ ಮುಖಾಂತರ ಸಲ್ಲಿಸುತ್ತೇನೆ. ಅದೇ ರೀತಿಯಿಂದ ನಮ್ಮದು ಓನ್ಲಿ ಕಲಬುರ್ಗಿ ಜಿಲ್ಲೆ ಪೊಲೀಸ್ ಅಲ್ ಅಷ್ಟೇ ಅಲ್ಲ, ಆ ಸಂಗಾರೆಡ್ಡಿ, ಮೆದಕಲ್ಲಿ ಅವರು ಪೊಲೀಸ್ ಅವರು ಅವ್ರನ್ನು ಕ್ರೈಮ್ ಟೀಮ್ಸ್ ಕಳಿಸ್ಕೊಟ್ಟು ಅವರನ್ನು ಇವ್ರನ್ನೇ ಸರ್ಚ್ ಮಾಡೋದಕ್ಕೆ ಅವರು ಸಾಕಷ್ಟು ಎಫರ್ಟ್ಸ್ ನಮಗೆ ಸಹಾಯನೂ ನೀಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಸೊ ಇದೊಂದು ನಮಗೆ ಅಷ್ಟೊಂದು ಸ್ಲೀಪ್ಲೆಸ್ ನೈಟ್ಸ್ ನಾವು ಎಷ್ಟೋ ದಿನಗಳು ಆಗಿದೆ ನಮ್ಗೆ. ಯಾಕಂದರೆ ಸೆನ್ಸಿಟಿವ್ ಕೇಸು, ಬಟ್ ಆರೋಪಿ ಪತ್ತೆ ಆಗ್ತಿರೋದಿಲ್ಲ. ಒಂದು ಕಡೆ ಸಾಕಷ್ಟು ಕಡೆ ಪ್ರತಿಭಟನೆಗಳಾಗ್ತಾ ಇತ್ತು, ನಮಗೆಲ್ಲ ಸಾಕಷ್ಟು ಕರೆಗಳು ಬರ್ತಾ ಇತ್ತು, ಯಾವಾಗ ಅರೆಸ್ಟ್ ಮಾಡ್ತೀರಾ ಅನ್ನೋದು. ನಿನ್ನೆ ಮಿಡ್ ನೈಟ್ ಎಲ್ಲ ಮಾಹಿತಿ ಸಿಕ್ಕಿದ ಮೇಲೆ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಅದು ಒಳ್ಳೆಯ ವಿಷಯ.
ಈ ಪೋಕ್ಸೋ ಕೇಸು ಎಷ್ಟು ವರ್ಷದಿಂದ ಉಳಿದಿತ್ತು? ಎಷ್ಟು ದಿನ ಜೈಲಲ್ಲಿ ಇದ್ರು?
ಅವರು ಟೂ ತೌಸಂಡ್ ನೈನ್ಟೀನಲ್ಲಿ ಕೇಸ್ ಆಗಿದೆ ಮಿಯಾಪುರಲ್ಲಿ.
ಎರಡು ಸಾವಿರದ
ಟೂ ಇಯರ್ಸ್ ಇದ್ರಲ್ಲ,
ಹೌದು ಸರ್, ಪೋಕ್ಸೋ ಮತ್ತು ಅಟ್ರಾಸಿಟಿ.
ಟೂ ಇಯರ್ಸ್ ಅಲ್ಲಿ ಅವರು ಜೈಲಲ್ಲಿ ಇದ್ರು. ಅವರು ಅನ್ಯೂಶುವಲ್ ಇದ್ದಾರೆ. ಅದು ಸ್ಟೆಬಿಲಿಟಿಗಂತ ನಾವು ಒಂದು ರೀತಿಯಿಂದ ಅನ್ಯೂಶುವಲ್ ವ್ಯಕ್ತಿ.
ಮಾನಸಿಕ ಅಸ್ವಸ್ಥ ಅನ್ಬೋದು.
ನಾರ್ಮಲ್ ಹಾಗೆ ಹೇಳಲಿಕ್ಕೆ ಸರ್, ನಾರ್ಮಲ್ ಇಲ್ಲ ಸರ್.
ಹಾ, ಅಷ್ಟೇ.
ಅಲ್ಲ, ಮಾನಸಿಕ ಅಸ್ವಸ್ಥ ಅನ್ಬೋದು ಅಥವಾ ಎಷ್ಟು ಅಬ್ನಾರ್ಮಲ್ ಅನ್ಬೋದು.
is not, ಅದು ನಾವು ಕರೆಕ್ಟಾಗಿ ಹೇಳಂಗಿಲ್ಲ. ಬಟ್ ಅವರು ಮನೆಗೆ ಹೋಗಲ್ಲ.
ನೋಡ್ಲಿಕ್ಕೆ ನಾರ್ಮಲ್ಲೇ ಕಾಣ್ತಾರೆ ಸರ್, ಬಟ್ ಬಿಹೇವಿಯರ್ ಎಲ್ಲ ಇದು
ಹಾ, ಬಿಹೇವಿಯರ್ ಒಂಥರ ಅನ್ಯೂಶುವಲ್ ಬಿಹೇವಿಯರ್, ಅನ್ಯೂಶುವಲ್ ಬಿಹೇವಿಯರ್ ಇದೆ.
ಅಂದ್ರೆ ಈ ರಿವಾರ್ಡ್ ಇನ್ ಆ ಒಂದು ಇದ್ರಿಂದ ಸಿಕ್ತಾ ಅಥವಾ ನಿಮ್ ಬೇರೆ ಇನ್ವೆಸ್ಟಿಗೇಷನ್ ಮಾಡ್ತಾ? ಅಂದ್ರೆ ರಿವಾರ್ಡ್ ಯಾರೋ ಒಬ್ರು ಹೇಳಿದ್ರಲ್ಲ.
ಬಾಯ್.
ಅಂದ್ರೆ ನಾವು ಈ ಹೈದರಾಬಾದ್ ಅವ್ರು ಎಲ್ಲೆಲ್ಲಿ ಈಗ ಅವ್ರ ರಿಲೇಟಿವ್ಸ್ ಎಲ್ಲಾರ್ಗೂ ನಾವು ಮಾಹಿತಿ ತಿಳಿಸಿದ್ವಿ ಸಾಕಷ್ಟು. ಅವರು ಫ್ಯಾಮಿಲಿ ಮೆಂಬರ್ಸ್ ಏಯ್ಟ್,
ಒಂದು ಟೂ ಹಂಡ್ರೆಡ್ ಮೆಂಬರ್ಸ್ list out ಮಾಡಿದ್ವಿ ಸರ್.
ಅವ್ರ ಎಂಟೈರ್ ಅವ್ರ ಫ್ಯಾಮಿಲಿ ಟ್ರೀನೇ ನಾವೆಲ್ಲ ಚಾಕ್ಔಟ್ ಮಾಡಿ ಅವ್ರ ಪ್ರತಿಯೊಬ್ಬ ರಿಲೇಟಿವ್ಸ್ಗೂ ನಾವು ಈ ಮಾಹಿತಿ ತಿಳಿಸಿದ್ವಿ. ಅವರು ಟೋಟ್ ಸಂಗಾರೆಡ್ಡಿಯಲ್ಲಿ ಅವ್ರ ರಿಲೇಟಿವ್ಸ್ ಇದ್ದಾರೆ, ಅವ್ರಿಗೂ ತಿಳಿಸಿದ್ವಿ. ಹೈದರಾಬಾದಲ್ಲಿ ಇರ್ತಾರೋ, ಬೀದರಲ್ಲಿ ಇರ್ತಾರೋ, ಚಿಂಚೋಳಿ ಕಡೆ ಇರ್ತಾರೋ, ಬೇರೆ ಬೇರೆ ಅವರೆಲ್ಲರಿಗೂ ನಾವು ಪ್ರತಿ ಅವ್ರ ಫ್ಯಾಮಿಲಿ ಎಲ್ಲೆಲ್ಲಿ ಇರ್ತಾರೆ ಎಲ್ಲ ಮನೆಗೂ ವಿಸಿಟ್ ಮಾಡಿ ಅವ್ರು ಬಂದಿದ್ದಾರೆ ಇಲ್ವಾ ಅಂತ ಚೆಕ್ ಮಾಡಿದ್ವಿ. ಅವರು ಈ ಈ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ತಿಳಿಸಿದ್ವಿ. ಅವರು ನಮಗೆ ಪೊಲೀಸ್ ಸಹಾಯ ನೀಡ್ತಾವ್ರು, ಯಾವುದೇ ಕಾರಣಕ್ಕೂ ಈ ನಮ್ಮ ಕಡೆ ಬಂದ್ರೆ ನಾವು ನಿಮ್ಗೆ ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ತಿಳಿಸ್ತೀವಿ ಅಂತ ಹೇಳಿದರು. ಅದರ್ವೈಸ್ ಇಲ್ಲಿ ಕೇಸ್ ಆಗಿರೋ ಹೈದರಾಬಾದಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇರುವುದಿಲ್ಲ.
ಅಲ್ಲ, ಹೈದರಾಬಾದ್ನಾಗ ಇದಾನ ಅನ್ನುವಂಥದ್ದು ಒಂದು ಮಾಹಿತಿ ಕೊಟ್ಟಿರುವಂಥದ್ದು ಆ ರಿವಾರ್ಡ್ ನೋಡ್ಬಿಟ್ಟ ಅಥವಾ ಹೇಗೆ ಅಂತ?
ಇಲ್ಲ, ನಮ್ಮ
ಅವರು ಪ್ರಕರಣ ಆಗಿದೆ ಅನ್ನೋದು ಅವ್ರ ಗಮನದಲ್ಲಿತ್ತು, ಕರ್ಕೊಂಡು ಬಂದೆ. ರಿವಾರ್ಡ್ಗೋಸ್ಕರ ಅಂತಲ್ಲ, ಬಟ್ ಅಟ್ಲೀಸ್ಟ್ ಅವರು one of the family member, ಇವರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದರು, ಪೊಲೀಸ್ ಸಹಾಯ ಮಾಡಬೇಕು ಅಂತ ಅವ್ರು ಮಾಹಿತಿ ತಿಳಿಸಿದ್ದಾರೆ.
ಅಲ್ಲ, ಇವ್ರು ತಯ್ಯಬ್ ಅವರು ರಿಲೇಟಿವ್ ಏನೋ ಅವರು?
ಅವ್ರು ದೂರ ಸಮ್ ಒಬ್ಬರು ಪರಿಚಯಸ್ಥರು.
ಸಂಬಂಧಿನ ಅಥವಾ ಪರಿಚಯಸ್ಥ ಯಾರು?
ಇರುತ್ತೆ ಸರ್, ಬಟ್ ಪೊಲೀಸರು ಅವ್ರನ್ನ ಕರೆದು ಎಲ್ಲ ಮಾಡಿ ವಿಚಾರ ಮಾಡಿ ತಿಳಿಸಿ ಬಂದಿದ್ದರಿಂದ ಕೇಸಿನ ಮಾತು.
ಈಗ ಅವ್ರು ಯಾರು ನಮ್ಗೆ ಮಾಹಿತಿ ಕೊಟ್ಟಿದ್ರು ಅವ್ರಿಗೆ ಈಗಾಗಲೇ ನಾವು ಅವರು ಅವ್ರ ಕಡೆ ಪೊಲೀಸ್ ಅವರು ವಿಸಿಟ್ ಮಾಡಿ ಅವ್ರನ್ನ ವಿಚಾರಣೆ ಮಾಡಿ.
ಅಲ್ಲ, ಅವ್ರು ಯಾರೇ ಇರಲಿ.
ಹಾ.
Is.